ಕುರ್ಚಿ ದಂಗಲ್ನ ಮಧ್ಯೆ DK Shivakumar ಮತ್ತೊಂದು ಅಚ್ಚರಿ ನಡೆ. ಮನೆಯಿಂದ ಏಕಾಂಗಿಯಾಗಿ ತೆರಳಿದ್ದಾರೆ ಡಿಸಿಎಂ ಡಿಕೆಶಿ. ಬೆಂಗಾವಲು ಪಡೆಯನ್ನ ಬಿಟ್ಟು ಮನೆಯಿಂದ ಹೊರಟ DK Shivakumar ಸದಾಶಿವನಗರದ ನಿವಾಸದಲ್ಲಿದ್ರು ಡಿಕೆಶಿ. ಎಐಸಿಸಿ ಅಧ್ಯಕ್ಷರು ಬರ್ತಾರೆ, ಅವರನ್ನ ಭೇಟಿಯಾಗಬೇಕು ಅಂತ ಮಳವಳ್ಳಿ ಕಾರ್ಯಕ್ರಮಕ್ಕೂ ಕೂಡ ತೆರಳದೆ ಸದಾಶಿವನಗರದ ನಿವಾಸದಲ್ಲಿದ್ರು. ಈಗ ನಿವಾಸದಿಂದ ಒಬ್ಬರೇ ತೆರಳಿದ್ದಾರೆ ಡಿಕೆಶಿ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಬೆಂಬಲಿಗರಿಗೆ ಏನ್ ಹೇಳಬೇಕೋ ಹೇಳಿ ಮನೆಯಿಂದ ತೆರಳ್ತಾ ಇರುವ ಸಂದರ್ಭದ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಬೆಂಗಾವಲು ಪಡೆಯನ್ನ ಬಿಟ್ಟು DK Shivakumar ಏಕಾಂಗಿಯಾಗಿ ತೆರಳಿದ್ದಾರೆ. ಕುರ್ಚಿ ದಂಗಲ್ ನಡೀತಾ ಇದೆ ಕಾಂಗ್ರೆಸ್ ಪಾಳಯದಲ್ಲಿ. ಬೆಳಗಾವಿ ಅಧಿವೇಶನ ಮುಗಿಯೋವರೆಗೂ ಎಲ್ಲರೂ ಕೂಡ ಕಾಯ್ತಾ ಇದ್ರು. ಈಗ ಅಧಿವೇಶನ ಮುಕ್ತಾಯ ಆಗಿದೆ. ಅದರ ಬೆನ್ನಲ್ಲೇ ಬಿರುಸಿನ ಚಟುವಟಿಕೆಗಳು ಕೂಡ ನಡೀತಾ ಇವೆ. ಲೈವ್ ವಿಜುವಲ್ಸ್ ಅನ್ನ ನೀವು ನೋಡ್ತಾ ಇದ್ದೀರಿ. ಡಿಸಿಎಂ DK Shivakumar ಸದಾಶಿವನಗರದ ನಿವಾಸದಿಂದ ಏಕಾಂಗಿಯಾಗಿ ತೆರಳಿದ್ದಾರೆ. ತಮ್ಮ ಬೆಂಗಾವಲು ಪಡೆಯನ್ನು ಕೂಡ ಬಿಟ್ಟು ಒಬ್ಬರೇ ತೆರಳಿದ್ದಾರೆ ಮನೆಯಿಂದ. ವಿದ್ಯಾ, ನಾವು ಗಮನಿಸ್ತಾ ಇದ್ದೀವಿ, DK Shivakumar ಈಗಷ್ಟೇ ತಮ್ಮ ಮನೆಯಿಂದ ಹೊರಟರು, ಬೆಂಗಾವಲು ಪಡೆಯನ್ನು ಕೂಡ ಬಿಟ್ಟು. ಸೊ ಏನಿದು ಸೂಚನೆ?
ಬಿಡ DCM DK Shivakumar ಅವರು ಯಾವಾಗ ಯಾವಾಗ ನಾಯಕತ್ವ ಬದಲಾವಣೆ ಅನ್ನುವಂತಹ ಚರ್ಚೆ ಬರುತ್ತೆ, ಅವರ ನಡೆ ನಿಗೂಢವಾಗಿಯೇ ಇರುತ್ತೆ. ಯಾಕಂದ್ರೆ ಹೈಕಮಾಂಡ್ ಭೇಟಿಗೆ ಶಾಸಕರ ತಂಡ ಹೋದಂತ ಸಂದರ್ಭದಲ್ಲೂ ಕೂಡ ಅವರು ಹೇಳದಂತಹದ್ದು, ಪಕ್ಷದ ಅಧ್ಯಕ್ಷರಾಗಿ ಅವರು ಹೇಳುವಂತಹ ಮಾತು ಎಲ್ಲ ಶಾಸಕರಿಗೂ ಕೂಡ ಅವರ ಅಭಿಪ್ರಾಯವನ್ನ ಹೇಳುವಂತಹ ಹಕ್ಕಿದೆ. ಅವರು ಕೂಡ ಸಚಿವ ಸಂಪುಟ ಪುನರ್ರಚನೆ ಮಾಡ್ತಾರೆ ಅಂತ ಹೇಳಿದಾಗ ಅವರು ಕೂಡ ಸಚಿವ ಸ್ಥಾನದ ಆಕಾಂಕ್ಷಿಗಳಾಗಿರ್ತಾರೆ. ಅವ್ರು ಹೋಗಿ ಹೈಕಮಾಂಡ್ ಅನ್ನ ಭೇಟಿಯಾಗಿ ಒತ್ತಡವನ್ನ ಹಾಕೋದ್ರಲ್ಲಿ ತಪ್ಪಿಲ್ಲ, ಅವರವರ ಅಭಿಪ್ರಾಯಗಳನ್ನ ಅವ್ರು ಹೇಳ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಅವರು ಹೇಳಿಕೆಗಳನ್ನ ಕೊಟ್ಟಿದ್ರು. ಈಗ ಹೈಕಮಾಂಡ್ ತಮ್ಮ ಮಾತನ್ನ, ಅಂದ್ರೆ ಅಧಿವೇಶನದ ಬಳಿಕ ನಿಮ್ಮಿಬ್ಬರನ್ನ ಕರೆದು ಮಾತನಾಡ್ತೀವಿ ಅನ್ನುವಂತ ಹೇಳಿಕೆಯನ್ನ ಕೊಟ್ಟ ನಂತರವಷ್ಟೇ DCM DK Shivakumar ಅವರು ಯಾವುದೇ ಮಾತನಾಡದೆ ಸುಮ್ಮನಾಗಿದ್ರು. ಈಗ ಅಧಿವೇಶನ ಮುಗಿದಿದೆ, ಇನ್ನೂ ಕೂಡ ಸಿಎಂ ಮತ್ತು ಡಿಸಿಎಂಗೆ ಹೈಕಮಾಂಡ್ ನಿಂದ ಬುಲಾವ್ ಬಂದಿಲ್ಲ. ಈ ಸಂದರ್ಭದಲ್ಲಿ DCM DK Shivakumar ಅವರು ಸಹಜವಾಗಿ ಹೈಕಮಾಂಡ್ ಮೇಲೆ ಒತ್ತಡವನ್ನ ಹಾಕೋದಕ್ಕೆ ಶುರು ಮಾಡ್ತಾರೆ. ಇದರ ಬೆನ್ನಲ್ಲೇ ಅವರಿಗೆ ಯಾರೆಲ್ಲ ಶತ್ರುಗಳು ಅನ್ನಿಸ್ತಾ ಇದ್ರು, ಅವರ ವಿರೋಧವಾಗಿ ನಿಂತಿದ್ರು, ಅವರೆಲ್ಲರನ್ನ ಕೂಡ ಭೇಟಿಯಾಗಿ ಮಾತುಕತೆ ನಡೆಸುವಂತಹ ಕೆಲಸವನ್ನ DCM DK Shivakumar ಅವರು ಮಾಡ್ತಾನೆ ಇದ್ದಾರೆ. ಸೊ ಅಧಿವೇಶನದ ಮುಂಚಿತವಾಗಿ ಸತೀಶ್ ಜಾರಕಿಹೊಳಿ ಅವರನ್ನಿರಬಹುದು, MB Patil ಅವರನ್ನ ಭೇಟಿಯಾಗಿ ಅವರು ಮಾತುಕತೆಯನ್ನ ನಡೆಸಿದ್ರು. ಅಧಿವೇಶನದ ಬಳಿಕ ಅಂದ್ರೆ ನಿನ್ನೆ ರಾಜಣ್ಣ ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿರುವಂತದ್ದು. ಇವತ್ತು ಮಾಧ್ಯಮಗಳ ಜೊತೆ ಮಾತನಾಡುವಂತ ಸಂದರ್ಭದಲ್ಲೂ ಕೂಡ ಅವ್ರು ಹೇಳ್ತಾ ಇದ್ರು, ನಿನ್ನೆ ಸ್ವಲ್ಪ ಹೊತ್ತು ಮಾತ್ರ ನಾವು ರಾಜಣ್ಣ ಜೊತೆ ಮಾತುಕತೆಯನ್ನ ನಡೆಸಿದ್ರಿ, ನಾನು ರಾಜಣ್ಣ ತುಂಬಾ ವರ್ಷಗಳಿಂದ ಸ್ನೇಹಿತರು, ನಾವಿಬ್ರು ಕೂಡ ತುಂಬಾ ಕ್ಲೋಸ್ ಆಗಿದ್ದೀವಿ, ಇವತ್ತು ಕೂಡ ರಾಜಣ್ಣ ಅವರನ್ನ ಭೇಟಿ ಆಗ್ತೀನಿ ಅನ್ನುವಂಥ ನಿಟ್ಟಿನಲ್ಲಿ ಅವರು ಹೇಳಿಕೆಯನ್ನ ಕೊಟ್ಟಿದ್ರು ಮಾಧ್ಯಮಕ್ಕೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ನಾಯಕತ್ವ ಬದಲಾವಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯಾಗ್ಲೂ ಕೂಡ ತನ್ನ ಮೇಲೆ ಒಂದು ಸಣ್ಣ ಕಪ್ಪು ಚುಕ್ಕೆ ಕೂಡ ಬರಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಉತ್ತಮ ನಾಯಕನಾಗಿ ನಾನು ಗುರುತಿಸ್ಕೊಳ್ಬೇಕು, ಯಾರೂ ಕೂಡ ನಾಯಕತ್ವ ಬದಲಾವಣೆಯ ವಿಚಾರ ಬಂದಂಥ ಸಂದರ್ಭದಲ್ಲಿ ನನ್ನ ವಿರುದ್ಧವಾಗಿ ನಿಲ್ಲಬಾರ್ದು ಅನ್ನುವಂತಹ ಕಾರಣಕ್ಕಾಗಿಯೇ DCM DK Shivakumar ಅವರು ಸಾಕಷ್ಟು ನಿಗೂಢ ನಡೆಗಳನ್ನ ಇಡ್ತಾ ಇರುವಂಥದ್ದು.
Yes,
ಅದೇ ಭಾಗವಾಗಿ ಇವತ್ತು ಅವರು ಒಬ್ಬರೇ ತೆರಳಿರುವಂಥದ್ದು ಕುತೂಹಲವನ್ನ ಸದ್ಯಕ್ಕೆ ಮೂಡಿಸ್ತಾ ಇದೆ. ವೀಣಾ.
Thank you ವಿದ್ಯಾ ತಮ್ಮ ಡೀಟೇಲ್ಸ್ಗಾಗಿ.
ಇದು Asianet news network ಪ್ರಸ್ತುತಿ.